ನಮಸ್ಕಾರ ಸ್ನೇಹಿತರೆ, ಸೈಕಾಲಜಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಸ್ವಾಗತ. ನಾನು ಈ ಹಿಂದೆ ಸೈಕಾಲಜಿಯ ಎರಡು ವಿಡಿಯೋಗಳನ್ನು ಆಲ್ರೆಡಿ ಮಾಡಿದ್ದೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆಯ ಸಿ ಡಿ ಪಿಯ ವಿಷಯವನ್ನು ನಾನು ವಿಡಿಯೋ ಮಾಡಿ ನಿಮಗೆಲ್ಲರಿಗೂ ಶೇರ್ ಮಾಡಿದ್ದೆ. ಅದಕ್ಕೆ ಒಳ್ಳೆಯ ರಿಸ್ಪಾನ್ಸ್ ಕೂಡ ಕೊಟ್ರಿ. ಈಗ ಅದೇ ರೀತಿಯಾಗಿ ನಾನು ಮೂರನೇ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ರಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಎಲ್ಲರಿಗೂ ಸಬ್ಸ್ಕ್ರೈಬ್ ಆಗಲು ನೀವು ಸಜೆಷನ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡ್ತೀನಿ. ಎಪ್ಪತ್ತೇಳನೆಯ ಪ್ರಶ್ನೆ ಈ ರೀತಿಯಾಗಿದೆ ಸ್ನೇಹಿತರೆ. ಬ್ಲೂಮನ ಮನೋಕ್ರಿಯಾಜನ್ಯ ವಲಯವು ಈ ಕೆಳಗಿನ ಯಾವ ಸಾಮರ್ಥ್ಯವನ್ನು ಒಳಗೊಂಡಿದೆ? ಅಂದರೆ ಸ್ನೇಹಿತರೆ, ಇಲ್ಲಿ ಬ್ಲೂಮ್ ಅಂತ ಇದನ್ನಲ್ಲ, ಈ ಬ್ಲೂಮ್ ಏನು ಮಾಡ್ತಾನಂತಂದರೆ ಮೂರು ವಲಯಗಳನ್ನಾಗಿ ವರ್ಗೀಕರಣ ಮಾಡ್ತಾನೆ. ಅಂದರೆ ಇದು ಬ್ಲೂಮನ ವರ್ಗೀಕರಣ ಅಂತಲೇ ಬರುತ್ತೆ. ಅಂದರೆ ಬ್ಲೂಮ್ಸ್ ಟೆಕ್ಸಾನಮಿ ಅಂತ ಕರಿತೀವಿ. ಬ್ಲೂಮ್ಸ್ ಟೆಕ್ಸಾನಮಿ ಅಂತ ಬರುತ್ತೆ. ಆ ಬ್ಲೂಮ್ಸ್ ಟೆಕ್ಸಾನಮಿ ಏನಿದೆ ಅಂತಂದರೆ ಅಲ್ಲಿ ಈ ಮೂರು ಹಂತಗಳನ್ನಾಗಿ ಮಾಡ್ತಾನೆ. ಒಂದನೇದು ಏನು ಅಂತಂದರೆ ಜ್ಞಾನಾತ್ಮಕ ವಲಯ. ಮೊದಲನೇದು ಜ್ಞಾನಾತ್ಮಕ ವಲಯ, ಎರಡನೇದು ಭಾವನಾತ್ಮಕ ವಲಯ, ಮೂರನೇದು ಏನಂತಾರೆ ಮನೋಕ್ರಿಯಾಜನ್ಯ ವಲಯ ಅಂತ. ಜ್ಞಾನಾತ್ಮಕ ವಲಯವನ್ನು ಕಾಗ್ನೇಟಿವ್ ಡೊಮೈನ್ ಅಂತ ಕರಿತೀವಿ, ಭಾವನಾತ್ಮಕ ವಲಯವನ್ನು ಅಫೆಕ್ಟಿವ್ ಡೊಮೈನ್ ಅಂತ ಕರಿತೀವಿ, ಆನಂತರ ಮನೋಕ್ರಿಯಾಜನ್ಯ ವಲಯವನ್ನು ಸೈಕೋಮೋಟಾರ್ ಡೊಮೈನ್ ಅಂತ ಕರಿತೀವಿ. ಈಗ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಒಂದೊಂದಾಗಿ ಅಂತಂದರೆ ಇದರಲ್ಲಿ ಈಗ ಕೇಳಿರ್ತಕ್ಕಂಥದ್ದು ಅವರು ಇದಕ್ಕೆ ಉತ್ತರ, ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಮನೋಜನ್ಯ ವಲಯ ಅಂತಂದರೆ ಇಲ್ಲಿ ಬರ್ತಕ್ಕಂಥದ್ದು ದೈಹಿಕ ಮತ್ತು ಕೈ ಚಳಕದ ಕೌಶಲ್ಯಗಳು. ಇದು ಏನಂತಂದರೆ ಸರಿಯಾದಂಥ ಉತ್ತರ ಸ್ನೇಹಿತರೆ. ಇಲ್ಲಿ ಸರಿಯಾದಂಥ ಉತ್ತರ ಇದಾಗಿದೆ. ಈಗ ನಾವು ಇನ್ನುಳಿದಂಥ ವಲಯಗಳನ್ನು ನೋಡ್ತಾ ಹೋಗಬೇಕಾದ್ರೆ ಈಗ ಇದರಲ್ಲಿ ಬೌದ್ಧಿಕ ಸಾಮರ್ಥ್ಯಗಳು ಅಂತ ಇದೆ. ಬೌದ್ಧಿಕ ಸಾಮರ್ಥ್ಯಗಳು ಇದು ಏನಂತಂದರೆ ಕಾಗ್ನೇಟಿವ್ ಡೊಮೈನ್ಗೆ ಉದಾಹರಣೆ. ಇದು ಕಾಗ್ನೇಟಿವ್ ಡೊಮೈನಲ್ಲಿ ಬರುತ್ತೆ. ಅಂದರೆ ಜ್ಞಾನಾತ್ಮಕ ವಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಬೌದ್ಧಿಕ ಸಾಮರ್ಥ್ಯಗಳು ಮತ್ತು ಸೃಜನಾತ್ಮಕ ಸಾಮರ್ಥ್ಯಗಳು. ಬೌದ್ಧಿಕ ಸಾಮರ್ಥ್ಯ ಮತ್ತು ಸೃಜನಾತ್ಮಕ ಸಾಮರ್ಥ್ಯ ಎರಡೂ ಜ್ಞಾನಾತ್ಮಕ ವಲಯಕ್ಕೆ ಸಂಬಂಧಪಟ್ಟಿದ್ದಾವೆ. ಮತ್ತು ಇದನ್ನು ಬಿಟ್ಟು ಬೇರೆ ಬೇರೆ ಏನು ಬರ್ತಾವೆ ಅಂತಂದರೆ ತಾರ್ಕಿಕತೆ ಬರುತ್ತೆ, ತಾರ್ಕಿಕತೆ ಬರ್ತೈತಿ. ಆನಂತರ ನೆಕ್ಸ್ಟ್ ಮತ್ತು ಯಾವುದು ಬರ್ತೈತಿ ಅಂತಂದ್ರೆ ನೆನಪು ಮಾಡಿಕೊಳ್ಳೋದು, ಮೆಮೊರೈಸೇಷನ್ ಮಾಡಿಕೊಳ್ಳೋದು ಕೂಡ ಇದರಲ್ಲಿ ಬರುತ್ತೆ. ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯೋದು ಕೂಡ ಇದರಲ್ಲಿ ಬರುತ್ತೆ. ಆನಂತರ ಸಮಸ್ಯೆಯನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋದು. ಈ ಎಲ್ಲ ಅಂಶಗಳು ಏನಂತಂದರೆ ಈ ಜ್ಞಾನಾತ್ಮಕ ವಲಯದಲ್ಲಿ ಕಂಡುಬರ್ತವೆ. ಇನ್ನು ನೆಕ್ಸ್ಟ್ ಏನಂತಂದರೆ ಎರಡನೇದು ಭಾವನಾತ್ಮಕ ವಲಯ. ಭಾವನಾತ್ಮಕ ವಲಯದಲ್ಲಿ ಏನೇನು ಕಂಡು ಬರ್ತವೆ ಅಂತಂದರೆ ಭಾವನೆಗಳು ಕಂಡು ಬರ್ತವೆ, ಭಾವನೆಗಳು ಕಂಡು ಬರ್ತವೆ. ನೆಕ್ಸ್ಟ್ ಏನಂತಂದರೆ ಇಲ್ಲಿ ಬರ್ತಕ್ಕಂಥ ಮೌಲ್ಯಗಳು ಬರ್ತವೆ. ಇಲ್ಲಿ ಏನೈತಲ್ಲ ಈ ಮೂರನೇ ಆಪ್ಷನ್, ಇದು ಏನಪ್ಪ ಅಂತಾರೆ ಮನೋಧೋರಣೆ, ಮೌಲ್ಯಗಳು, ಆಸಕ್ತಿಗಳು, ನೆಕ್ಸ್ಟ್ ಕುತೂಹಲ ಕುತೂಹಲ ನೆಕ್ಸ್ಟ್ ಏನಪ್ಪ ಅಂತಂದರೆ ಅಭಿಪ್ರೇರಣೆ. ಇವೆಲ್ಲ ಅಂಶಗಳು ಏನಂತಂದರೆ ಭಾವನಾತ್ಮಕ ವಲಯದಲ್ಲಿ ಕಂಡುಬರ್ತವೆ. ಇನ್ನು ನೆಕ್ಸ್ಟ್ ಏನಂತಂದರೆ ಮನೋಕ್ರಿಯಾಜನ್ಯ ವಲಯ. ಮನೋಕ್ರಿಯಾಜನ್ಯ ವಲಯದಲ್ಲಿ ಏನು ಕಂಡು ಬರ್ತವೆ ಅಂತಂದರೆ ದೈಹಿಕ ಚಲನೆಗಳು ಮತ್ತು ಕೈ ಚಳಕದ ಕೌಶಲ್ಯಗಳು ಕಂಡುಬರ್ತವೆ. ಉದಾಹರಣೆಗೆ ಹೇಳ್ಬೇಕಂತಂದರೆ ಆಟವನ್ನು ಆಡೋದು, ಸಂಗೀತ ವಾದ್ಯಗಳನ್ನು ನುಡಿಸೋದು ಮತ್ತು ದೈಹಿಕ ಅಂಗಾಂಗಗಳ ನಡುವೆ ಸಮನ್ವಯವನ್ನು ಸಾಧಿಸೋದು. ಈ ಅಂಶಗಳೆಲ್ಲವೂ ಏನಂತಂದರೆ ಮನೋಕ್ರಿಯಾಜನ್ಯ ವಲಯದಲ್ಲಿ ಕಂಡುಬರ್ತವೆ. ಈಗ ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಂತಂದರೆ ವಿದ್ಯಾರ್ಥಿಯ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಮುಂತಾದ ಕ್ಷೇತ್ರಗಳಲ್ಲಿ ಉಂಟಾಗುವ ಬದಲಾವಣೆಯನ್ನು ಅಳೆಯುವ ಪರೀಕ್ಷೆ ಅಂತ ಐತಿ. ಅಂದ್ರೆ ನಾವಿಲ್ಲೇನು ಉದ್ದೇಶಗಳು ಅಂತ ಅದಾವಲ್ಲ, ಶೈಕ್ಷಣಿಕ ಉದ್ದೇಶಗಳು, ಆ ಉದ್ದೇಶಗಳು ಯಾವಂತಾರೆ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ. ಇವುಗಳನ್ನು ಇವುಗಳಲ್ಲಿ ಬದಲಾವಣೆ ಮಾಡ್ಬೇಕು. ನಾವು ನಮ್ಮ ಬೋಧನೆಯಿಂದ ಬದಲಾವಣೆ ಆಗಿದೆ ಎಲ್ಲೋ ಅಂತಂದು ತಿಳ್ಕೊಳ್ಳೋದಕ್ಕೋಸ್ಕರ ಒಂದು ಪರೀಕ್ಷೆಯನ್ನು ಮಾಡ್ತೀವಿ. ಆ ಪರೀಕ್ಷೆ ಯಾವುದು ಅಂತ ಕೇಳಿದರೆ, ಆ ಪರೀಕ್ಷೆ ಯಾವುದು ಅಂತಂದ್ರೆ ಸಾಧನಾ ಪರೀಕ್ಷೆ. ಸಾಧನಾ ಪರೀಕ್ಷೆ ಅಥವಾ ಅಚೀವ್ಮೆಂಟ್ ಟೆಸ್ಟ್. ಅದು ಏನಂತಂದ್ರೆ ವಿದ್ಯಾರ್ಥಿಗಳ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ ಅಂದ್ರೆ ನಾಲೆಜ್, ಅಂಡರ್ಸ್ಟ್ಯಾಂಡ್, ಸ್ಕಿಲ್ಲು ಮತ್ತು ಅಪ್ಲಿಕೇಶನ್ಗಳನ್ನು ಪರೀಕ್ಷೆ ಮಾಡಲಾಗ್ತೈತಿ ಅಥವಾ ಅಳೆಯಲಾಗ್ತೈತಿ. ಇನ್ನು ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೇಕಂತಂದ್ರೆ ನೈದಾನಿಕ ಪರೀಕ್ಷೆ ಅಂದ್ರೆ ಏನು, ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತ ಕರಿತೀವಿ. ನೈದಾನಿಕ ಪರೀಕ್ಷೆ ಅಂತಂದ್ರೆ ಶಿಕ್ಷಕರು ಪಾಠವನ್ನು ಬೋಧಿಸೋದಕ್ಕಿಂತ ಮುಂಚೆ ನಾವೇನು ಮಾಡ್ತೀವಿ ಅಂತಾರೆ ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನು ಮತ್ತು ಅವರ ದೌರ್ಬಲ್ಯಗಳನ್ನು ಅಥವಾ ಅವರ ಸಫಲತೆ ಮತ್ತು ವಿಫಲತೆಗಳನ್ನು ಸಫಲತೆ ಮತ್ತು ವಿಫಲತೆಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಾವು ಒಂದು ಪರೀಕ್ಷೆಯನ್ನು ಮಾಡ್ತೀವಿ. ಅದು ಪೂರ್ವ ಪರೀಕ್ಷೆ ಆಗಿರ್ತೈತಿ. ಅದೇ ಯಾವುದು ಅಂತಂದ್ರೆ ಈ ನೈದಾನಿಕ ಪರೀಕ್ಷೆ ಆಗೈತಿ. ಈ ನೈದಾನಿಕ ಪರೀಕ್ಷೆಗೆ ನಾವು ಪೂರ್ವ ಪರೀಕ್ಷೆ ಅಥವಾ ಪ್ರೀ ಟೆಸ್ಟ್ ಅಂತಲೂ ಕರೆಯಲಾಗ್ತೈತಿ. ನೆಕ್ಸ್ಟ್ ಇದಾದ ನಂತರ ನಾವು ಮತ್ತೊಂದು ಆಯ್ಕೆ ಪೂರ್ವ ಸೂಚಕ ಪರೀಕ್ಷೆ ಅಂದ್ರೆ ಏನು? ಪೂರ್ವ ಸೂಚಕ ಪರೀಕ್ಷೆ ಅಂತಂದರೆ ಒಬ್ಬ ವಿದ್ಯಾರ್ಥಿ ಭವಿಷ್ಯದಲ್ಲಿ ಒಂದು ಕಾರ್ಯವನ್ನು ಎಷ್ಟು ಚೆನ್ನಾಗಿ ಮಾಡುತ್ತಾನೆ ಅಂತ ಪರೀಕ್ಷೆ ಮಾಡಬೇಕು. ಅಂದರೆ ಅವನು ಮುಂದಿನ ದಿನಮಾನಗಳಲ್ಲಿ ಒಂದು ಕೆಲಸವನ್ನು ಕೊಟ್ಟರೆ ಆ ಕೆಲಸವನ್ನು ಅಥವಾ ಕಾರ್ಯವನ್ನು ಎಷ್ಟು ಚೆನ್ನಾಗಿ ನಿರ್ವಹಣೆ ಮಾಡ್ತಾನೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಒಂದು ಪರೀಕ್ಷೆಯನ್ನು ಮಾಡ್ತೀವಿ. ಅದಕ್ಕೆ ಪೂರ್ವ ಸೂಚಕ ಪರೀಕ್ಷೆ ಅಂತ ಕರಿತೀವಿ. ಇಲ್ಲಿ ಏನಾದರೂ ಅವನಿಗೆ ತೊಂದರೆ ಉಂಟಾಯ್ತು ಅಂತಂದರೆ ನಾವು ಅವನಿಗೆ ತರಬೇತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗ್ತೈತಿ. ನೆಕ್ಸ್ಟ್ ಇದಾದ ನಂತರ ಯಾವುದು ಅಂತಂದರೆ ಕಾರ್ಯನಿರ್ವಹಣಾ ಪರೀಕ್ಷೆ ಆರ್ ಪರ್ಫಾರ್ಮೆನ್ಸ್ ಟೆಸ್ಟ್. ಪರ್ಫಾರ್ಮೆನ್ಸ್ ಟೆಸ್ಟ್ ಅಂತಂದರೆ ಅವನು ಆ ಕಾರ್ಯವನ್ನು ಯಾವ ರೀತಿಯಾಗಿ ನಿರ್ವಹಣೆ ಮಾಡ್ತಾನೆ ಅಂದ್ರೆ ತಾನು ಕಲಿತಂತಹ ಶಾಲೆಯಲ್ಲಿ ಕಲಿತಂತಹ ಜ್ಞಾನವನ್ನು ಮತ್ತು ಕೌಶಲವನ್ನು ನಿಜ ಜೀವನದಲ್ಲಿ ಅವ ಹೇಗೆ ಅದನ್ನು ಅಳವಡಿಸ್ಕೊಳ್ತಾನೆ ಅಂತಂದು ನೋಡೋದಕ್ಕೆ ನಾವು ಮಾಡ್ತಕ್ಕಂಥ ಪರೀಕ್ಷೆ ಕಾರ್ಯನಿರ್ವಹಣಾ ಪರೀಕ್ಷೆ. ಇದರಲ್ಲಿ ಏನೇನು ಬರುತ್ತಾ ಅಂತಂದರೆ ಉದಾಹರಣೆಗೆ ಪೇಂಟಿಂಗ್ ಮಾಡ್ತಕ್ಕಂಥದ್ದು, ಸಂಗೀತ ಕಚೇರಿಗಳನ್ನು ನಡೆಸ್ತಕ್ಕಂಥದ್ದು, ಮತ್ತು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಪ್ರಬಂಧಗಳನ್ನು ಬರೀತಕ್ಕಂಥದ್ದು. ಈ ಎಲ್ಲ ಅಂಶಗಳು ಕಾರ್ಯನಿರ್ವಹಣಾ ಪರೀಕ್ಷೆಯಲ್ಲಿ ಬರ್ತವೆ. ಇದಾದ ನಂತರ ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಎಪ್ಪತ್ತೊಂಬತ್ತನೇ ಪ್ರಶ್ನೆ ಏನಿದೆ ಅಂತಂದರೆ, ಈ ಕೆಳಗಿನವುಗಳಲ್ಲಿ ಅನ್ವಯಕ್ಕೆ ಸಂಬಂಧಪಟ್ಟ ವರ್ತನಾ ಫಲವನ್ನು ಒಳಗೊಂಡಿರುವ ವಾಕ್ಯ. ನೋಡಿ ಸ್ನೇಹಿತರೆ, ಇಲ್ಲಿ ಅನ್ವಯಕ್ಕೆ ಸಂಬಂಧಪಟ್ಟಂತಹ ವರ್ತನಾ ಫಲವನ್ನು ಇಲ್ಲಿ ಕೇಳಿದ್ದಾರೆ ಇವರು. ಅಂದರೆ ಈ ನಮಗೆ ಭಾಳಷ್ಟು ನಾಲೆಜ್ ಎದರ ಬಗ್ಗೆ ಇರಬೇಕಪ್ಪ ಅಂತಂದರೆ, ನಾಲೆಜ್ನಲ್ಲಿ ಏನೇನು ಬರ್ತವೆ ವರ್ತನಾ ಫಲಗಳು, ಆಮೇಲೆ ತಿಳುವಳಿಕೆಯಲ್ಲಿ ಯಾವ್ಯಾವ ವರ್ತನಾ ಫಲಗಳು ಬರ್ತವು, ಆಮೇಲೆ ಸ್ಕಿಲ್ಲಲ್ಲಿ ಕೌಶಲ್ಯದಲ್ಲಿ ಯಾವ್ಯಾವ ವರ್ತನಾ ಫಲಗಳು ಬರ್ತವು ಮತ್ತು ಅಪ್ಲಿಕೇಶನ್ನಲ್ಲಿ ಯಾವ್ಯಾವ ವರ್ತನಾ ಫಲಗಳು ಬರ್ತವೆ ಅನ್ನುವಂತಹ ಮಾಹಿತಿ ಗೊತ್ತಿತ್ತಂದರೆ ಇದನ್ನು ಭಾಳಷ್ಟು ಸಲ ಕೇಳಿದ್ದಾರೆ, ನಮಗೆ ಅನುಕೂಲ ಆಗ್ತೈತಿ. ಇದ್ರಾಗ ಏನು ಕೇಳಿದಾರಪ್ಪ ಅಂತಂದರೆ, ಮೊದಲನೆಯ ಆಯ್ಕೆ ವಿದ್ಯಾರ್ಥಿ ಪ್ರಜಾಪ್ರಭುತ್ವವನ್ನು ವ್ಯಾಖ್ಯಾನಿಸುವನು ಅಂತ ಐತಿ. ಎರಡನೇದು ವಿದ್ಯಾರ್ಥಿ ಚುನಾವಣೆಯ ಅರ್ಥವನ್ನು ಸ್ಮರಿಸುವನು ಅಂತ ಐತಿ. ಮೂರನೇದು ವಿದ್ಯಾರ್ಥಿ ಹೂವಿನ ಚಿತ್ರವನ್ನು ಬಿಡಿಸುವನು ಅಂತ ಐತಿ. ನೆಕ್ಸ್ಟ್ ಏನಂತಂದ್ರೆ ನಾಲ್ಕನೆಯ ಆಯ್ಕೆ ವಿದ್ಯಾರ್ಥಿ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು ಎಂಬ ಸಾಮಾನ್ಯೀಕರಣಕ್ಕೆ ಬರುವನು ಅಂತ ಐತಿ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ನಾಲ್ಕು ಆಗೈತಿ ಸ್ನೇಹಿತರೆ. ಆಪ್ಷನ್ ನಾಲ್ಕು ಏನಂತಂದರೆ ಸರಿಯಾದಂಥ ಉತ್ತರ. ಅಂದರೆ ಇಲ್ಲಿ ವರ್ತನಾ ಫಲಗಳನ್ನು ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಇಲ್ಲಿ ವ್ಯಾಖ್ಯಾನಿಸುವನು ಅಂತೈತಿ ಮತ್ತು ಸ್ಮರಿಸುವನು ಅಂತೈತಿ. ಇವು ಎರಡೂ ಏನಂತಂದರೆ ನಾಲೆಜ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ವರ್ತನಾ ಫಲಗಳು. ವ್ಯಾಖ್ಯಾನಿಸುವನು, ಸ್ಮರಿಸುವನು, ಆ ನಂತರ ಮೆಮೊರೈಸೇಷನ್ ಕಂಠಪಾಠ ಮಾಡುವನು, ಇವೆಲ್ಲವೂ ಬಂದವು ಅಂತಂದರೆ ಅದು ಏನಪ್ಪ ಅಂತಂದರೆ ಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವರ್ತನಾ ಫಲಗಳು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ನೆಕ್ಸ್ಟ್ ಏನಂತಾರೆ, ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಯಾವ್ಯಾವ ವರ್ತನಾ ಫಲಗಳು ಬರ್ತಾವೆ ಅಂತಂದರೆ ವಿವರಿಸು ಅನ್ನುವ ವರ್ತನಾ ಫಲ ಬರುತ್ತೆ. ಆಮೇಲೆ ವ್ಯತ್ಯಾಸವನ್ನು ತೋರಿಸು ಅಥವಾ ವ್ಯತ್ಯಾಸಿಸು ಅಂತಕ್ಕಂಥ ವರ್ತನಾ ಫಲ. ಆನಂತರ ನೆಕ್ಸ್ಟು ಚರ್ಚಿಸು, ಆಮೇಲೆ ಗುರುತಿಸು, ವರದಿಯನ್ನು ಮಾಡು, ಆನಂತರ ಆಯ್ಕೆ ಮಾಡು, ಆಮೇಲೆ ಭಾಷಾಂತರಿಸು, ಉದಾಹರಿಸು, ವಿಶದೀಕರಿಸು, ಕಾರಣಗಳನ್ನು ಕೊಡು. ಈ ಥರದ ಅಂಶಗಳು ಏನಂತಂದರೆ ಈ ಯಾವುದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ತಿಳುವಳಿಕೆಯಲ್ಲಿ ಬರ್ತವೆ. ಬಹಳಷ್ಟು ಅಂಶಗಳು ತಿಳುವಳಿಕೆಯಲ್ಲಿ ಬರೋದ್ರಿಂದ ನಾವು ಅವುಗಳನ್ನು ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ಇದಾದ ಮೇಲೆ ಕೌಶಲ್ಯದಲ್ಲಿ ಏನೇನು ಬರ್ತಾವೆ ಅಂತಂದರೆ ಚಿತ್ರವನ್ನು ಬಿಡಿಸೋದು, ಚಿತ್ರವನ್ನು ಬಿಡಿಸೋದು, ಚಿತ್ರವನ್ನು ತೆಗೆಯೋದು, ಆನಂತರ ಓದುವುದು ಮತ್ತು ಬರೆಯುವುದು, ಇವೆಲ್ಲ ಸ್ಕಿಲ್ಗಳು. ಆಮೇಲೆ ನಕ್ಷೆಯಲ್ಲಿ ಸ್ಥಳವನ್ನು ಗುರಿಸ್ ಗುರುತಿಸ್ತಕ್ಕಂಥದ್ದು, ಇವೆಲ್ಲ ಏನಂತಂದರೆ ಕೌಶಲ್ಯದಲ್ಲಿ ಬರ್ತವೆ. ಇನ್ನು ನೆಕ್ಸ್ಟ್ ಇದನ್ನು ಬಿಟ್ವಿ ಅಂತ ನಾವು ಅಪ್ಲಿಕೇಶನ್ನಲ್ಲಿ ಏನೇನು ಬರ್ತಾವೆ ಅಂತಂದರೆ ಅವು ಅವನ ಜೀವನದಲ್ಲಿ ಕಲಿತಂಥ ವಿದ್ಯೆಯನ್ನು ಜೀವನದಲ್ಲಿ ಉಪಯೋಗಿಸ್ಕೊಳ್ಬೇಕು, ಅದಕ್ಕೆ ಅಪ್ಲಿಕೇಶನ್ ಅಂತ ಕರಿತೀವಿ. ಅಲ್ಲಿ ಏನೇನು ಬರ್ತಾವೆ ಅಂತಂದರೆ ಸಮಸ್ಯೆಯನ್ನು ಪರಿಹರಿಸೋದು, ಸಮಸ್ಯೆಯನ್ನು ಪರಿಹರಿಸ್ತಕ್ಕಂಥದ್ದು, ಆನಂತರ ಆ ಸಮಸ್ಯೆಯನ್ನು ಕಾರ್ಯಾಚರಣೆಗೆ ಅಥವಾ ಒಂದು ಕೆಲಸವನ್ನು ಕಾರ್ಯಾಚರಣೆಗೊಳಿಸೋದು, ಅನುಷ್ಠಾನಗೊಳಿಸೋದು, ಆನಂತರ ಪ್ರಾತ್ಯಕ್ಷಿಕೆಗಳನ್ನು ನೀಡೋದು, ಡೆಮಾನ್ಸ್ಟ್ರೇಷನ್ ಮಾಡೋದು, ಆಮೇಲೆ ವಿಶ್ಲೇಷಣೆ ಮಾಡೋದು, ನೆಕ್ಸ್ಟ್ ಏನಂತಾರೆ ಸಾಮಾನ್ಯೀಕರಣ, ಈ ಸಾಮಾನ್ಯೀಕರಣಕ್ಕೆ ಬರೋದು. ಈ ಎಲ್ಲ ಅಂಶಗಳು ಎದರಲ್ಲಿ ಬರ್ತವೆ ಅಂತಂದರೆ ಅನ್ವಯದಲ್ಲಿ ಬರ್ತವೆ. ನೆಕ್ಸ್ಟ್ ಇದಾದ ನಂತರ ಮುಂದಿನ ಪ್ರಶ್ನೆ ಎಂಬತ್ತನೇ ಪ್ರಶ್ನೆ, ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕ ಅಥವಾ ಐ ಕ್ಯೂದ ವ್ಯಾಪ್ತಿ ಎಷ್ಟಿರುತ್ತೆ ಅಂತ ಹೇಳಿದ್ದಾರೆ. ಈ ಹಿಂದೆಯೇ ನಾನು ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ, ಈಗ ಇನ್ನೊಂದು ಸಲ ನೋಡೋಣ. ಇಲ್ಲಿ ಏನಂತಂದರೆ ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕ ಸರಿಯಾದಂಥ ಉತ್ತರ ತೊಂಬತ್ತರಿಂದ ಒಂದು ನೂರ ಹತ್ತು ಇರುತ್ತೆ. ಈ ಸಾಮಾನ್ಯ ಮಕ್ಕಳ I Q ಎಷ್ಟಿರುತ್ತೆ ಅಂತಾರೆ ತೊಂಬತ್ತರಿಂದ ಒಂದು ನೂರ ಹತ್ತು. ಹಾಗಾದರೆ ನಾವು ಇನ್ನು ಉಳಿದಂಥ ಐ ಕ್ಯೂನ ವ್ಯಾಪ್ತಿಯನ್ನು ನೋಡುವುದಾದರೆ ಇಲ್ಲಿ ಏನಂತಂದ್ರೆ ಒಂದು ನೂರ ನಲವತ್ತಕ್ಕಿಂತ ಹೆಚ್ಚಿತ್ತಂತಂದರೆ ಅವ್ರನ್ನ ನಾವು ಏನಂತ ಕರಿತೀವಿ ಅಂತಂದರೆ ಮೇಧಾವಿಗಳು ಅಥವಾ ಜೀನಿಯಸ್ಗಳು ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಒಂದು ನೂರ ಇಪ್ಪತ್ತರಿಂದ ಒಂದು ನೂರ ನಲವತ್ತರವರೆಗೆ ಇರ್ತಕ್ಕಂಥವ್ರನ್ನ ನಾವು ಪ್ರತಿಭಾವಂತರು ಅಂತ ಕರಿತೀವಿ. ಪ್ರತಿಭಾವಂತರು ಅಥವಾ ಗಿಫ್ಟೆಡ್ ಚಿಲ್ಡ್ರನ್ ಅಂತ ಕರಿತೀವಿ ಅವ್ರನ್ನ, ಗಿಫ್ಟೆಡ್ ಚಿಲ್ಡ್ರನ್ಗಳು. ಅಂದರೆ ಒಂದು ನೂರ ಇಪ್ಪತ್ತರಿಂದ ಒಂದು ನೂರ ನಲವತ್ತರವರೆಗೆ ಇರ್ತಕ್ಕಂಥವ್ರು ಪ್ರತಿಭಾವಂತರಾದರೆ ಒಂದು ನೂರ ನಲವತ್ತಕ್ಕಿಂತ ಹೆಚ್ಚಿದ್ದವ್ರನ್ನ ಅತಿ ಪ್ರತಿಭಾವಂತರು ಅಥವಾ ಮೇಧಾವಿಗಳು ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಒಂದು ನೂರ ಹತ್ತರಿಂದ ಒಂದು ನೂರ ಹತ್ತರಿಂದ ಒಂದು ನೂರ ಇಪ್ಪತ್ತರವರೆಗೆ ಇರ್ತಕ್ಕಂಥವ್ರನ್ನ ನಾವು ಸರಾಸರಿಗಿಂತ ಮೇಲ್ಮಟ್ಟದವರು ಅಂದರೆ ಏನಂತಂದರೆ ಇಲ್ಲೈತಿಲ್ಲ ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸಾಮಾನ್ಯ ಮಕ್ಕಳಕ್ಕಿಂತ ಮೇಲ್ಮಟ್ಟದವರು ಆಗಿರ್ತಾರೆ ಅವರು. ಇನ್ನು ನೆಕ್ಸ್ಟ್ ಸಾಮಾನ್ಯ ಮಕ್ಕಳು ಯಾರು ಅಂತಂದ್ರೆ ತೊಂಬತ್ತರಿಂದ ಒಂದು ನೂರ ಹತ್ತು ಇರತಕ್ಕಂಥವ್ರು ನಾವು ಸಾಮಾನ್ಯ ಮಕ್ಕಳು ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಎಪ್ಪತ್ತಕ್ಕಿಂತ ಹೆಚ್ಚು ತೊಂಬತ್ತಕ್ಕಿಂತ ಕಡಿಮೆ ಇದ್ದಂಥವ್ರನ್ನ ನಾವು ಸಾರ ಸರಾಸರಿಗಿಂತ ಕೆಳಗಿನವರು ಅಂತ ಕರಿತೀವಿ. ಸರಾಸರಿಗಿಂತ ಕೆಳಗಿನವರು ಅಥವಾ ಕಲಿಕೆಯಲ್ಲಿ ಹಿಂದುಳಿದವರು ಅಥವಾ ಸ್ಲೋ ಲರ್ನರ್ಸ್ ಅಂತ ಕರಿತೀವಿ. ಕಲಿಕೆಯಲ್ಲಿ ಹಿಂದಿದ್ದವರು ಅಥವಾ ಸ್ಲೋ ಲರ್ನರ್ಸ್ ಎಂದು ಕರೆಯಲಾಗುತ್ತೆ. ಇನ್ನು ಎಪ್ಪತ್ತಕ್ಕಿಂತ ಕಡಿಮೆ ಇದ್ದಂಥವ್ರನ್ನ ನಾವು ಮಾನಸಿಕ ಅಸ್ವಸ್ಥರ ಪಟ್ಟಿಯಲ್ಲಿ ಸೇರಿಸ್ತೀವಿ. ಈಗ ನಾವು ಮುಂದಿನ ಪ್ರಶ್ನೆಗೆ ಹೋಗಿಬಿಡೋಣ. ಮುಂದಿನ ಪ್ರಶ್ನೆ ಏನಂತಂದರೆ, ಒಳನೋಟ ಕಲಿಕೆಯು ಯಾವ ಬೋಧನಾ ಸೂತ್ರಕ್ಕೆ ಉತ್ತಮ ಉದಾಹರಣೆಯಾಗಿದೆ? ಅಂದರೆ ಒಳನೋಟ ಕಲಿಕೆ ಐತಲ್ಲ, ಆ ಇನ್ಸೈಟ್ ಲರ್ನಿಂಗ್ ಯಾವ ಬೋಧನಾ ಸೂತ್ರಕ್ಕೆ ಉತ್ತಮವಾದಂಥ ಉದಾಹರಣೆ? ಮೊದಲನೇ ಆಪ್ಷನ್ನು ಇಡಿಯಿಂದ ಬಿಡಿಯ ಕಡೆಗೆ, ಸರಳದಿಂದ ಸಂಕೀರ್ಣದೆಡೆಗೆ, ಸುಲಭದಿಂದ ಕಠಿಣದೆಡೆಗೆ, ಮೂರ್ತದಿಂದ ಅಮೂರ್ತದೆಡೆಗೆ ಅಂತೈತಿ. ಇದಕ್ಕೆ ಸರಿಯಾದಂಥ ಉತ್ತರ ಇಡಿಯಿಂದ ಬಿಡಿಯ ಕಡೆಗೆ ಅಂತ. ಅಂದರೆ ಇಲ್ಲಿ ಏನಪ್ಪ ಅಂತಂದರೆ ಕೋಹ್ಲರ್ ಅಂತಂದು ಬರ್ತಾನಲ್ಲ, ವೂಲ್ಫ್ ಗ್ಯಾಂಗ್ ಕೋಹ್ಲರ್, ಆತ ಆ ಕೋಹ್ಲರ್ ಏನು ಮಾಡಿದ್ನಂತಂದರೆ ಈ ಒಳನೋಟ ಕಲಿಕೆ ಸಿದ್ಧಾಂತವನ್ನು ಮಂಡಿಸ್ತಾನೆ. ಅವನ ಪ್ರಕಾರ ಏನಂತಾರೆ, ಮೊದಲಿಗೆ ನಾವು ಏನು ಮಾಡ್ಬೇಕಂತಾರೆ ಇಡಿಯನ್ನು ಸಂಪೂರ್ಣವಾಗಿ ಇಡಿಯನ್ನು ಕಲಿಬೇಕು, ಆ ನಂತರ ಬಿಡಿಯ ಕಡೆ ಹೋಗಬೇಕು. ಇಡಿಯನ್ನು ಕಲಿತಾಗ ಅವನಿಗೆ ಏನಂತಾರೆ ಸಂಪೂರ್ಣವಾದಂಥ ಜ್ಞಾನ ಬರುತ್ತೆ. ಆನಂತರ ನಾವು ಬಿಡಿ ಬಿಡಿಯಾಗಿ ಅದನ್ನು ಕಲಿತಾ ಹೋಗೋದ್ರಿಂದ ಜ್ಞಾನ ಹೆಚ್ಚುತ್ತೆ ಅಂತ ಹೇಳ್ತಾನೆ ಅವನು. ನೆಕ್ಸ್ಟ್ ಇನ್ನು ಉಳಿದಂಥ ಆಪ್ಷನ್ಗಳನ್ನು ನೋಡೋದಾದರೆ ಇಲ್ಲಿ ಸರಳದಿಂದ ಸಂಕೀರ್ಣದೆಡೆಗೆ, ಸುಲಭದಿಂದ ಕಠಿಣದೆಡೆಗೆ, ಮೂರ್ತದಿಂದ ಅಮೂರ್ತದೆಡೆಗೆ, ಇವು ಎಲ್ಲವೂ ಇದರು ಅಂತಂದ್ರೆ ಅನುಗಮನ ಪದ್ಧತಿಯ ಏನು ಅನುಗಮನ ಪದ್ಧತಿಯ ಏನಂತಾರೆ ತತ್ವಗಳಿವು. ಅಂದರೆ ಅನುಗಮನ ಪದ್ಧತಿ ಅಂದ್ರೆ ಸುಲಭದಿಂದ ಕಠಿಣದ ಕಡೆ ಹೋಗ್ತೀವಿ, ಸರಳದಿಂದ ಸಂಕೀರ್ಣದ ಕಡೆ ಹೋಗ್ತೀವಿ, ಮೂರ್ತದಿಂದ ಅಮೂರ್ತದ ಕಡೆ ಹೋಗ್ತೀವಿ, ಗೊತ್ತಿದ್ದಿದ್ದರಿಂದ ಗೊತ್ತಿಲ್ಲದ ಕಡೆಗೆ ಹೋಗ್ತೀವಿ ನಾವು. ಇದನ್ನು ಏನಪ್ಪ ಅಂತಂದರೆ ಅನುಗಮನ ಪದ್ಧತಿ ಅಂತ ಕರಿತೀವಿ. ಈ ಅನುಗಮನ ಪದ್ಧತಿಯನ್ನು ಪ್ರತಿಪಾದಿಸಿದವನು ಫ್ರಾನ್ಸಿಸ್ ಬೇಕನ್ ಅಂತಕ್ಕಂಥವನು. ಫ್ರಾನ್ಸಿಸ್ ಬೇಕನ್ ಅನುಗಮನ ಪದ್ಧತಿಯನ್ನು ಪ್ರತಿಪಾದಿಸಿದ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಂತಂದರೆ, ಪಾಠ ಯೋಜನೆಯು ಏನಾಗಿದೆ ಅಂತ. ಪಾಠ ಯೋಜನೆಯು ಆಪ್ಷನ್ ಮೊದಲನೇದು ಬೋಧನೆಯ ಕ್ರಿಯಾಪೂರ್ವ ಹಂತ, ಎರಡನೇ ಆಪ್ಷನ್ನು ಬೋಧನೆಯ ಅಂತರ್ಕ್ರಿಯಾ ಹಂತ, ಮೂರನೇ ಆಪ್ಷನ್ನು ಬೋಧನೆಯ ಕ್ರಿಯಾನಂತರದ ಹಂತ, ನಾಲ್ಕನೇ ಆಪ್ಷನ್ನು ಬೋಧನೆಯ ವರ್ಗೀಕರಣದ ಹಂತ. ಆದರೆ ಇಲ್ಲಿ ಸರಿಯಾದಂಥ ಉತ್ತರ ಪಾಠ ಯೋಜನೆ. ಇದು ಒಂದು ಬೋಧನೆ ಮಾಡೋದಕ್ಕಿಂತ ಮೊದಲಿನ ಕೆಲಸ ಅದು, ಅಂದರೆ ಬೋಧನೆಯ ಕ್ರಿಯಾಪೂರ್ವ ಹಂತವಾಗಿದೆ. ಇಲ್ಲಿ ನಾವು ಏನು ಗಮನಿಸ್ಬೇಕಂತಂದರೆ ಬೋಧನೆಯನ್ನು ಮೂರು ಹಂತಗಳನ್ನಾಗಿ ವಿಂಗಡಿಸಲಾಗ್ತೈತಿ. ಅದನ್ನು ಬೋಧನೆಯ ವರ್ಗೀಕರಣ ಅಂತಲೇ ಕರೀತಾರೆ. ಬೋಧನೆಯ ವರ್ಗೀಕರಣ. ಈ ಬೋಧನೆಯ ವರ್ಗೀಕರಣವನ್ನು ಜಾಕ್ಸನ್ ಎನ್ನೋನು ಮಂಡಿಸ್ತಾನೆ. ಅವನ ಪ್ರಕಾರ ಬೋಧನೆಯ ಮೂರು ಹಂತಗಳನ್ನು ಗುರುತಿಸ್ತಾನೆ ಅವನು. ಅವು ಯಾವ್ಯಾವ ಅಂತಾರೆ? ಮೊದಲನೇದು ಯಾವುದಂತಾರೆ ಬೋಧನೆಯ ಕ್ರಿಯಾಪೂರ್ವ ಹಂತ, ಮೊದಲನೇ ಹಂತ ಇದು. ಎರಡನೇದು ಬೋಧನೆಯ ಅಂತರ್ಕ್ರಿಯೆ ಹಂತ, ಮೂರನೇದು ಬೋಧನೆಯ ಕ್ರಿಯಾನಂತರದ ಹಂತ. ಆದರೆ ಬೋಧನೆಯ ಕ್ರಿಯಾಪೂರ್ವ ಹಂತ ಅಂತಂದರೆ ಈ ಹಂತದೊಳಗೆ ನಾವು ಪಾಠ ಮಾಡೋದಕ್ಕಿಂತ ಮುಂಚೆ ಏನೇನು ಪ್ಲ್ಯಾನ್ ಮಾಡ್ತೀವಲ್ಲ, ಆ ಲೆಸನ್ ಪ್ಲ್ಯಾನ್ ಮಾಡ್ತೀವಲ್ಲ, ಅದು ಎಲ್ಲ ಏನಂತಂದ್ರೆ ಬೋಧನೆಯ ಕ್ರಿಯಾಪೂರ್ವ ಅಂತ. ನಾವು ಯಾವ ಪಾಠ ಮಾಡಬೇಕು, ಅದರ ಗುರಿ ಉದ್ದೇಶಗಳೇನು, ಯಾವ್ಯಾವ ಪ್ರಶ್ನೆಗಳನ್ನು ಕೇಳಬೇಕು, ಯಾವ ರೀತಿಯ ಡೆಮಾನ್ಸ್ಟ್ರೇಷನ್ ಮಾಡಬೇಕು, ಯಾವ್ಯಾವ ಉದಾಹರಣೆಗಳನ್ನು ಕೊಡಬೇಕು, ಏನನ್ನು ವಿವರಿಸಬೇಕು ಅನ್ನೋದೆಲ್ಲವನ್ನು ನಾವು ಸಂಪೂರ್ಣವಾಗಿ ಒಂದು ಪ್ಲ್ಯಾನನ್ನು ಮಾಡ್ಕೊಳ್ತೀವಿ. ಅದಕ್ಕೆ ಅದನ್ನು ಲೆಸನ್ ಪ್ಲ್ಯಾನ್ ಅಂತ ಕರಿತೀವಿ. ಈ ಲೆಸನ್ ಪ್ಲ್ಯಾನ್ ಏನಂತಂದ್ರೆ ಬೋಧನೆ ಮಾಡೋದಕ್ಕಿಂತ ಮೊದಲನೇ ಕೆಲಸ ಅದು, ಬೋಧನೆಯ ಕ್ರಿಯಾಪೂರ್ವ ಹಂತ ಆಗೈತಿ. ನೆಕ್ಸ್ಟ್ ಎರಡನೇ ಹಂತ ಏನಂತಂದ್ರೆ ಬೋಧನೆಯ ಅಂತರ್ಕ್ರಿಯಾ ಹಂತ. ಅಂದ್ರೆ ನಾವು ಇದು ನಿಜವಾದಂಥ ಕ್ಲಾಸ್ ರೂಮಿಗೆ ಹೋಗಿ ನಾವು ಬೋಧನೆ ಮಾಡೋದಾಗಿರ್ತೈತಿ, ನಿಜವಾದ ಬೋಧನೆ ಇದು. ನಾವು ಕ್ಲಾಸ್ ರೂಮಿಗೆ ಹೋದ ಮೇಲೆ ವಿದ್ಯಾರ್ಥಿಗಳೊಂದಿಗೆ ಯಾವ ರೀತಿಯಾಗಿ ನಾವು ಪಾಠ ಮಾಡ್ತಾ ಹೋಗ್ತೀವಿ, ಅವ್ರ ಜೊತೆಗೆ ಹೇಗೆ ಕಮ್ಯುನಿಕೇಷನ್ ಮಾಡ್ತೀವಿ, ಅಂತರ್ಕ್ರಿಯೆ ಮಾಡ್ತೀವಿ, ಅಂದರೆ ಇಂಟ್ರ್ಯಾಕ್ಟ್ ಮಾಡ್ತೀವಿ, ಅವ್ರ ಜೊತೆಗೆ ಯಾವ ಥರ ಇಂಟ್ರ್ಯಾಕ್ಟ್ ಮಾಡ್ತೀವಿ ಅನ್ನೋದನ್ನೆಲ್ಲ ಸಂಪೂರ್ಣವಾಗಿ ಒಳಗೊಂಡೈತಿ. ಇಲ್ಲಿ ಏನಂತಂದ್ರೆ ನಾವು ಪಾಠವನ್ನು ವಿವರಿಸೋದು, ಅಂದರೆ ಮಧ್ಯ ಮಧ್ಯದಲ್ಲಿ ಪ್ರಶ್ನೆಗಳನ್ನು ಕೇಳೋದು, ಈ ರೀತಿಯಾದಂಥ ಕ್ರಿಯೆಯನ್ನು ಮಾಡ್ತಾ ಹೋಗ್ತೀವಲ್ಲ, ಇದನ್ನು ಬೋಧನೆಯ ಅಂತರ್ಕ್ರಿಯಾ ಹಂತ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಏನಂತಂದ್ರೆ ಕೊನೆಯ ಹಂತ, ಮೂರನೇ ಹಂತ, ಬೋಧನೆಯ ಕ್ರಿಯಾನಂತರದ ಹಂತ. ನಾವು ಬೋಧನೆ ಮಾಡಿದ ಮೇಲೆ ಆ ಬೋಧನೆ ಎಷ್ಟು ಪರಿಣಾಮಕಾರಿಯಾಗಿದೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ, ವಿದ್ಯಾರ್ಥಿಗಳು ಎಷ್ಟು ಪರಿಣಾಮಕಾರಿಯಾಗಿ ಕಲಿತಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನಾವು ಪರೀಕ್ಷೆಗಳನ್ನು ಮಾಡ್ತೀವಿ. ಅಂದರೆ ಘಟಕ ಪರೀಕ್ಷೆಗಳನ್ನು ಮಾಡ್ತಾ ಹೋಗ್ತೀವಲ್ಲ, ಇವುಗಳನ್ನು ನಾವು ಏನಂತ ಕರಿತೀವಿ ಅಂದ್ರೆ ಬೋಧನೆಯ ಕ್ರಿಯಾನಂತರದ ಹಂತ ಅಂತ ಕರಿತೀವಿ. ಅಥವಾ ಪರೀಕ್ಷೆಗಳನ್ನು ಮಾಡ್ಬೋದು, ವಿದ್ಯಾರ್ಥಿಗಳಿಂದ ಫೀಡ್ಬ್ಯಾಕನ್ನು ತೆಗೆದುಕೊಳ್ಬೋದು. ಇವೆಲ್ಲವೂ ಬೋಧನೆಯ ಕ್ರಿಯಾನಂತರದ ಹಂತ.
ಈ ಮೂರು ಹಂತಗಳನ್ನೇ ಈ ಜಾಕ್ಸನ್ ಏನು ಮಾಡಿದಂತಂದ್ರೆ ಬೋಧನಾ ವರ್ಗೀಕರಣದ ಹಂತಗಳು ಅಂತಂದು ಗುರುತಿಸಿದ. ಅವು ಈ ಮೂರು ಹಂತಗಳು ಆಗಿವೆ. ಇನ್ನು ನೆಕ್ಸ್ಟ್ ಏನಂತಂದ್ರೆ ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಏನಂತಂದ್ರೆ ಪುನರ್ಬಲನ ಕೌಶಲ್ಯದಲ್ಲಿ ಚಪ್ಪಾಳೆ ಹೊಡೆಯುವುದು ಈ ಕೆಳಗಿನ ಯಾವ ಪುನರ್ಬಲನದ ಉದಾಹರಣೆಯಾಗಿದೆ? ಪುನರ್ಬಲನದ ಕೌಶಲ್ಯದಲ್ಲಿ ಅಂದ್ರೆ ನಾವು ಈಗ ಪುನರ್ಬಲನ ರೀಇನ್ಫೋರ್ಸ್ಮೆಂಟ್ ಕೊಡಬೇಕು. ಅಲ್ಲಿ ಏನು ಮಾಡ್ತಾರೆ ಅಂತಾರೆ, ಚಪ್ಪಾಳೆಯನ್ನು ಹೊಡೆಯೋದು. ವಿದ್ಯಾರ್ಥಿ ಏನಾದರೂ ಒಳ್ಳೆ ಉತ್ತರವನ್ನು ಕೊಟ್ಟುಬಿಟ್ರೆ ನಾವು ಚಪ್ಪಾಳೆಯನ್ನು ಹೊಡಿತೀವಲ್ಲ, ಇದು ಒಂದು ಪುನರ್ಬಲನ. ಇದು ಯಾವ ರೀತಿಯ ಪುನರ್ಬಲನ ಆಗಿದೆ ಅಂತಂದು ಕೇಳಲಾಗಿದೆ ಇಲ್ಲಿ. ಇಲ್ಲಿ ಏನಪ್ಪ ಅಂತಂದರೆ ಶಾಬ್ದಿಕ ಶಾಬ್ದಿಕ ಪುನರ್ಬಲನ ಅಂತಂದು ಅದಾವು. ಶಾಬ್ದಿಕ ಮತ್ತು ಅಶಾಬ್ದಿಕ ಅನ್ನೋದನ್ನು ಫಸ್ಟಿಗೆ ನೋಡಿಬಿಡೋಣ ನಾವು. ಶಾಬ್ದಿಕ ಅಥವಾ ವರ್ಬಲ್ ಅಂತ ಅಂದರೆ ಏನು ಅಂದರೆ ಇದು ಮೌಖಿಕವಾಗಿ ನಾವು ಹೇಳ್ತಕ್ಕಂಥದ್ದಕ್ಕೆ ಶಾಬ್ದಿಕ ಅಂತ ಕರಿತೀವಿ. ಅಶಾಬ್ದಿಕ ಅಂತಂದ್ರೆ ಅದು ಬರಹ ರೂಪದಲ್ಲಿ ಇರಲ್ಲ ಮತ್ತು ಮೌಖಿಕವಾಗಿ ಕೂಡ ಇರಲ್ಲ. ಬರಹ ರೂಪ ಮತ್ತು ಮೌಖಿಕವಾಗಿ ಇರಲಾರ್ದನ್ನು ನಾವು ಅಶಾಬ್ದಿಕ ಅಂತ ಕರೆದ್ರೆ, ಮೌಖಿಕವಾಗಿ ಮತ್ತು ಬರಹ ರೂಪದಲ್ಲಿ ಇತ್ತಂದ್ರೆ ಅದನ್ನು ನಾವು ಶಾಬ್ದಿಕ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಇದಾದ ನಂತರ ಧನಾತ್ಮಕ ಅಂತಂದ್ರೆ ಏನು, ಋಣಾತ್ಮಕ ಅಂತಂದ್ರೆ ಏನು? ಧನಾತ್ಮಕ ಅಂತಂದರೆ ಪಾಸಿಟಿವ್ ಆಗಿರ್ತಕ್ಕಂಥದ್ದು, ಋಣಾತ್ಮಕ ಅಂದರೆ ನೆಗೆಟಿವ್ ಆಗಿರ್ತಕ್ಕಂಥದ್ದು. ಈಗ ಚಪ್ಪಾಳೆ ಹೊಡೆಯೋದು ಏನೈತಲ್ಲ, ಪುನರ್ಬಲನ ನಾವು ಕೊಡ್ಬೇಕಂತಂದರೆ ಆ ವಿದ್ಯಾರ್ಥಿಗೆ ನಾವು ಚಪ್ಪಾಳೆಯನ್ನು ಹೊಡಿತೀವಿ. ಇದು ಯಾವ ರೀತಿಯ ಪುನರ್ಬಲನ ಅಂತಂದ್ರೆ ಧನಾತ್ಮಕವಾದ ಅಶಾಬ್ದಿಕ ಪುನರ್ಬಲನ ಆಗೈತಿ. ಇದು ಧನಾತ್ಮಕವಾದ ಅಶಾಬ್ದಿಕ ಪುನರ್ಬಲನ. ಯಾಕೆ ಅಶಾಬ್ದಿಕ ಅಂತಂದರೆ ಇಲ್ಲಿ ಯಾವುದೇ ರೀತಿಯಿಂದ ನಾವು ಮಾತನಾಡೋದಿಲ್ಲ ಮತ್ತು ಯಾವುದೇ ಬರವಣಿಗೆ ಕೂಡ ಇಲ್ಲ. ಆದ್ದರಿಂದ ಇದು ಏನಂತಾರೆ ಅಶಾಬ್ದಿಕವಾಗೈತಿ. ಇಲ್ಲಿ ಮತ್ತೆ ಅಶಾಬ್ದಿಕ ಪುನರ್ಬಲನಕ್ಕೆ ಮತ್ತು ಬೇರೆ ಬೇರೆ ಉದಾಹರಣೆಗಳು ಏನೇನಂತಂದರೆ, ನಾವು ವಿದ್ಯಾರ್ಥಿ ಸರಿಯಾಗಿ ಉತ್ತರವನ್ನು ಹೇಳಿದಾಗ ತಲೆಯನ್ನು ಆಡಿಸೋದು, ಚಪ್ಪಾಳೆಯನ್ನು ಹೊಡೆಯೋದು ಅಥವಾ ಅವನ ಬೆನ್ನನ್ನು ತಟ್ಟೋದು, ಇವು ಕ್ರಿಯೆಗಳೆಲ್ಲ ಏನಂತಾರೆ ಅಶಾಬ್ದಿಕ ಪುನರ್ಬಲನ ಮತ್ತು ಧನಾತ್ಮಕ ಆಗಿದ್ದಾವೆ. ಇನ್ನು ನೆಕ್ಸ್ಟ್ ಶಾಬ್ದಿಕ ಪುನರ್ಬಲನಕ್ಕೆ ಉದಾಹರಣೆಗಳು ಯಾವುವು ಅಂತಂದ್ರೆ, ನಾವು ವಿದ್ಯಾರ್ಥಿ ಏನಾದರೂ ಉತ್ತರ ಕೊಟ್ಟುಬಿಟ್ರೆ ಅವನಿಗೆ ವೆರಿ ಗುಡ್ ಅಂತ ಹೇಳೋದು, ವೆರಿ ಗುಡ್ ಅಂತ ಹೇಳೋದು, ಅಥವಾ ಬೇಷ್ ಅಂತಂದು ಹೇಳೋದು, ಬೇಷ್ ಅಂತಂದು ಹೇಳ್ತಾ ಹೋಗ್ತೀವಿ. ಈ ಥರದ ಪದಗಳನ್ನು ಉಚ್ಚರಿಸಿ ನಾವು ಅವನಿಗೆ ಪುನರ್ಬಲನವನ್ನು ಕೊಟ್ಟರೆ ಅವಕ್ಕೆ ನಾವು ಶಾಬ್ದಿಕ ಪುನರ್ಬಲನ ಅಂತಂದು ಕರಿತೀವಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಧನಾತ್ಮಕ ಅಂತಂದರೆ ಇಲ್ಲಿ ಏನಂತಾರೆ, ಅವನಿಗೆ ಆ ಧನಾತ್ಮಕ ಪುನರ್ ಪುನರ್ಬಲನ ಕೊಡೋದು ಮತ್ತೊಂದು ಅವನಿಗೆ ಹೆಚ್ಚಿಗೆ ಪ್ರೋತ್ಸಾಹ ಆಗ್ತಾ ಇತ್ತು ಅಂತಂದರೆ ಅದನ್ನು ಧನಾತ್ಮಕ ಪುನರ್ಬಲನ ಅಂತ ಕರಿತೀವಿ. ಅಲ್ಲೆಲ್ಲ ಏನಪ್ಪ ಅಂತಾರೆ, ನಾವು ವೆರಿ ಗುಡ್ ಅಂತ ಹೇಳೋದು, ಬೇಷ್ ಅಂತ ಹೇಳೋದು, ಶಭಾಷ್ ಅಂತ ಹೇಳೋದು, ಇವೆಲ್ಲ ಧನಾತ್ಮಕವಾಗಿರ್ತವೆ. ಇನ್ನು ಋಣಾತ್ಮಕವಾಗಿ ಇರತಕ್ಕಂಥದ್ದು ಯಾವುದು ಅಂತಾರೆ, ಶಿಕ್ಷೆಯನ್ನು ಕೊಡೋದು. ಶಿಕ್ಷೆಯನ್ನು ಕೊಡೋದು ಮತ್ತು ತೆಗಳುವುದು, ಇವು ಏನಂತಂದ್ರೆ ಋಣಾತ್ಮಕವಾದಂಥ ಪುನರ್ಬಲನಗಳ ಆಗ್ಯವು. ಅಲ್ಲಿ ಹೊಗಳಿಕೆ ಏನಂತಂದ್ರೆ ಧನಾತ್ಮಕ ಪುನರ್ಬಲನ ಆದ್ರೆ ಇಲ್ಲಿ ತೆಗಳಿಕೆ ಋಣಾತ್ಮಕವಾದ ಪುನರ್ಬಲನ ಆಗೈತಿ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ ನಾವು. ಮುಂದಿನ ಪ್ರಶ್ನೆ ಏನಂತಂದ್ರೆ ಪುನರ್ ಕೇಂದ್ರೀಕರಣ ಮತ್ತು ಪುನರ್ನಿರ್ದೇಶನ ಈ ಕೆಳಗಿನ ಯಾವ ಕೌಶಲ್ಯದ ಘಟಕಾಂಶಗಳು ಅಂತ ಐತಿ. ಮೊದಲನೇದು ಪಾಠ ಪೀಠಿಕಾ ಕೌಶಲ್ಯ, ಎರಡನೇದು ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವ ಕೌಶಲ್ಯ, ಮೂರನೇದು ವಿವರಣಾ ಕೌಶಲ್ಯ, ನಾಲ್ಕನೇದು ಉದ್ದೀಪನ ಬದಲಾವಣೆಯ ಕೌಶಲ್ಯ. ಇದಕ್ಕೆ ಸರಿಯಾದಂಥ ಉತ್ತರ ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವ ಕೌಶಲ್ಯ ಅಂತ. ಅಂದ್ರೆ ಸ್ನೇಹಿತರೆ, ಇಲ್ಲಿ ನಾವು ಪಾಠ ಮಾಡುವಾಗ ಕೆಲವೊಂದಿಷ್ಟು ಬೋಧನಾ ಕೌಶಲ್ಯಗಳು ಅಂತ ಬರ್ತವೆ. ಈ ಬೋಧನಾ ಕೌಶಲ್ಯಗಳನ್ನು ನಾವು ಅಳವಡಿಸ್ಕೊಂಡಿರ್ಬೇಕು. ಆ ಬೋಧನಾ ಕೌಶಲ್ಯಗಳು ಸುಮಾರು ಒಂದು ಹತ್ತು ಹನ್ನೆರಡು ಬೋಧನಾ ಕೌಶಲ್ಯಗಳದು. ಅದರೊಳಗೆ ಪ್ರಮುಖವಾದಂಥ ಬೋಧನಾ ಕೌಶಲ್ಯಗಳನ್ನು ಇಲ್ಲೇ ಕೊಟ್ಟಿದ್ದಾರೆ, ಒಂದು ನಾಲ್ಕು ಕೊಟ್ಟಿದ್ದಾರೆ ಅವರು. ಇನ್ನು ಉಳಿದಂಥದ್ದನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ. ಇಲ್ಲಿ ಮೊದಲನೇದು ಏನಂತಂದ್ರೆ ಪಾಠ ಪೀಠಿಕಾ ಕೌಶಲ್ಯ. ನಾವು ಬೋಧನೆಯನ್ನು ಮಾಡ್ಬೇಕಂತಾರೆ ಮೊದಲಿಗೆ ಏನಪ್ಪ ಅಂತಾರೆ, ಪಾಠಕ್ಕೆ ಪೀಠಿಕೆ ಆಗ್ತಕ್ಕಂಥ ಕೌಶಲ್ಯವನ್ನು ನಾವು ಗಳಿಸ್ಕೊಂಡಿರ್ಬೇಕು. ಆನಂತರ ಕೊನೆಯ ಬೋ ಕೌಶಲ್ಯ ಯಾವುದಂತಂದ್ರೆ ಪಾಠವನ್ನು ಕೊನೆಗೊಳಿಸ್ತಕ್ಕಂಥ ಅಥವಾ ಪಾಠವನ್ನು ಮುಕ್ತಾಯಗೊಳಿಸುವ ಕೌಶಲ್ಯ. ಪಾಠವನ್ನು ಮುಕ್ತಾಯಗೊಳಿಸೋದು ಒಂದು ಕೌಶಲ್ಯ ಆದರೆ ಪಾಠಕ್ಕೆ ಪೀಠಿಕೆಯನ್ನು ಹಾಕೋದು ಕೂಡ ಒಂದು ಕೌಶಲ್ಯ. ಇದು ಪ್ರಾರಂಭದಲ್ಲಿ ಮಾಡೋದು, ಮುಕ್ತಾಯದ ಕೌಶಲ್ಯ, ಪಾಠವನ್ನು ಮುಗಿಸೋದು. ಇವು ಎರಡು ನಮಗೆ ಮೊದಲಿಗೆ ಗೊತ್ತಿರಬೇಕು. ಇನ್ನು ನೆಕ್ಸ್ಟ್ ಇಲ್ಲಿ ಪಾಠಕ್ಕೆ ಪೀಠಿಕೆ ಹಾಕ್ತಕ್ಕಂಥ ಕೌಶಲ್ಯಕ್ಕೆ ಅನೇಕ ಮತ್ತು ಉಪಘಟಕಗಳು ಬರ್ತವೆ, ಅಂದರೆ ಘಟಕಾಂಶಗಳು ಬರ್ತವೆ. ಆ ಘಟಕಾಂಶಗಳ ಬಗ್ಗೆ ಇಲ್ಲಿ ನಾನು ಹೆಚ್ಚಿಗೆ ಏನು ಮಾತಾಡೋಕ್ಕೆ ಹೋಗಲ್ಲ. ಇನ್ನು ಪಾಠಕ್ಕೆ ಪೀಠಿಕೆ ಹಾಕುವ ಕೌಶಲ್ಯ ಆದ ನಂತರ ಮತ್ತೇನು ಬರ್ತದೆ ಅಂತಂದರೆ ವಿವರಣಾ ಕೌಶಲ್ಯ ಅಂತ ಬರುತ್ತೆ. ವಿವರಣಾ ಕೌಶಲ್ಯ, ಪಾಠವನ್ನು ನಾವು ವಿವರಣೆ ಮಾಡ್ತಾ ಹೋಗೋದು, ಆ ವಿವರಣಾ ಕೌಶಲ್ಯ ಇರುತ್ತೆ. ಮತ್ತು ನೆಕ್ಸ್ಟ್ ಇದಾದ ಮೇಲೆ ಮತ್ತೊಂದು ಕೌಶಲ್ಯ ಯಾವುದಂತಂದ್ರೆ ನಿರರ್ಗಳವಾಗಿ ಪ್ರಶ್ನಿಸುವ ಕೌಶಲ್ಯ. ನಿರರ್ಗಳವಾಗಿ ನಾವು ಪಾಠ ಮಾಡುವಾಗ ವಿದ್ಯಾರ್ಥಿಗಳಿಗೆ ನಿರರ್ಗಳವಾಗಿ ಯಾವುದೇ ಎಡರು ತೊಡರುಗಳು ಇರದಂತೆ ನಿರರ್ಗಳವಾಗಿ ಪ್ರಶ್ನೆಯನ್ನು ಮಾಡ್ತಾ ಹೋಗಬೇಕು.
ಆನಂತರ ಮತ್ತೆ ನೆಕ್ಸ್ಟ್ ಇದೇ ಪ್ರಶ್ನೆ ಮಾಡೋದ್ರಲ್ಲಿ ಮತ್ತೊಂದು ಸ್ಕಿಲ್ ಐತಿ. ಯಾವ ಥರದ ಪ್ರಶ್ನೆಗಳನ್ನು ಕೇಳ್ಬೇಕಂತಂದ್ರೆ ಶೋಧನಾತ್ಮಕ ಅಥವಾ ಅನ್ವೇಷಣಾತ್ಮಕ ಅಥವಾ ವಿಚಾರವನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಪ್ರಶ್ನೆಗಳನ್ನು ಕೇಳಬೇಕು. ಅವಕ್ಕೆ ನಾವು ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವ ಕೌಶಲ್ಯ ಅಂತ ಕರಿತೀವಿ. ಈ ಕೌಶಲ್ಯವನ್ನು ಹೊಂದಿದರೆ ವಿದ್ಯಾರ್ಥಿಗಳ ಗಮನ ಆ ಕಡೆ ಈ ಕಡೆ ಹೋಗಲ್ಲ, ನಮ್ಮ ಪಾಠದ ಕಡೆ ಅವರು ಗಮನವನ್ನು ಕೇಂದ್ರೀಕರಿಸ್ತಾರೆ. ನೆಕ್ಸ್ಟ್ ಮತ್ತೊಂದು ಕೌಶಲ್ಯ ಐತಿ, ಅದು ಯಾವುದಂತಂದರೆ ಉದ್ದೀಪನ ಬದಲಾವಣೆಯ ಕೌಶಲ್ಯ. ಅಂದರೆ ವಿದ್ಯಾರ್ಥಿಗಳ ಪ್ರಚೋದನೆ ಏನಾಗಬೇಕಂದ್ರೆ ಬದಲಾವಣೆ ಆಗ್ತಾ ಇರಬೇಕು. ಅಲ್ಲಿ ಬದಲಾವಣೆ ಯಾವ ರೀತಿ ಆಗ್ತೈತಿ ಅಂತಂದ್ರೆ ನಾವು ಧ್ವನಿಯಲ್ಲಿ ಏರಿಳಿತವನ್ನು ಮಾಡೋದು, ಧ್ವನಿಯಲ್ಲಿ ಏರಿಳಿತ ಮಾಡಬೇಕು, ಹಾವಭಾವಗಳನ್ನು ಮಾಡ್ತಾ ಹೋದ್ನಪ್ಪ ಅಂತಂದರೆ ಅವರ ಉದ್ದೀಪನ ಏನಾಗ್ತಾ ಬದಲಾವಣೆ ಆಗ್ತಾ ಹೋಗುತ್ತಾ. ನೆಕ್ಸ್ಟ್ ಏನಂತಂದ್ರೆ ಇನ್ನೂ ಒಂದು ಕೌಶಲ್ಯ ಐತಿ, ಕಪ್ಪು ಹಲಗೆಯನ್ನು ಬರಿತಕ್ಕಂಥ ಕೌಶಲ್ಯ, ಕಪ್ಪು ಹಲಗೆಯ ಮೇಲೆ ಬರೆಯುವಂಥ ಕೌಶಲ್ಯ. ಇವು ಏನಂತಂದ್ರೆ ಪ್ರಮುಖವಾದಂತಹ ಬೋಧನಾ ಕೌಶಲ್ಯಗಳು. ಅದರೊಳಗೆ ಏನಂತಾರೆ ಪ್ರತಿಯೊಂದು ಕೌಶಲ್ಯಕ್ಕೂ ಏನದ ಅಂದ್ರೆ ಘಟಕಾಂಶಗಳು ಅದಾವು. ಅದರಲ್ಲಿ ಪ್ರಮುಖವಾಗಿ ಈ ಪ್ರಶ್ನೆಗೆ ಸಂಬಂಧಪಟ್ಟಿರ್ದಂಗೆ ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವ ಕೌಶಲ್ಯ ಐತಲ್ಲ, ಈ ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವ ಕೌಶಲ್ಯದಲ್ಲಿ ಘಟಕಾಂಶಗಳು ಬರ್ತವೆ. ಆ ಯಾವ್ಯಾವ ಘಟಕಾಂಶಗಳು ಬರ್ತವೆ ಅಂತಂದ್ರೆ ಅಲ್ಲಿ ಪ್ರಾಂಪ್ಟಿಂಗ್ ಅಂತ ಬರ್ತೈತಿ. ಪ್ರಾಂಪ್ಟಿಂಗ್ ಅಂದ್ರೆ ಅವರಿಗೆ ಹಿಂಟನ್ನು ಕೊಡ್ತಾ ಹೋಗೋದು. ಪ್ರಾಂಪ್ಟಿಂಗ್ ಅಂತಂದರೆ ಹಿಂಟ್ ಕೊಡ್ತಾ ಹೋಗೋದನ್ನು. ಅಂದರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಶ್ನೆಯನ್ನು ಯಾವ ರೀತಿ ಮಾಡ್ಬೇಕಂತಂದರೆ ಅವರಿಗೆ ವಿಚಾರವನ್ನು ಮಾಡ್ತಕ್ಕಂಥ ಪ್ರಶ್ನೆಗಳನ್ನು ಕೇಳಬೇಕು. ಉದಾಹರಣೆಗೆ ಹೆಂಗಂತಂದರೆ ಈ ಭೂಮಿಯ ಮೇಲೆ ನೀರು ಇರದೇ ಇದ್ದಿದ್ರೆ ಏನಾಗ್ತಾ ಇತ್ತು? ನಾವು ನೀರು ಪಾಠ ಮಾಡುವಾಗ ಈ ಪ್ರಶ್ನೆಯನ್ನು ಕೇಳಿದ್ವಿ ಅಂತಾರೆ ವಿದ್ಯಾರ್ಥಿಗಳಲ್ಲಿ ವಿಚಾರ ಮಾಡೋದಕ್ಕೆ, ಶೋಧನೆ ಮಾಡೋದಕ್ಕೆ ತೊಡಗ್ತಾರೆ. ಅವಾಗ ಅವರಿಗೆ ಅದು ಬರಲಿಲ್ಲ ಅಂತಾರೆ ನಾವು ಏನು ಮಾಡ್ಬೇಕಂತಾರೆ ಅವರಿಗೆ ಹಿಂಟ್ಗಳನ್ನು ಕೊಡ್ತಾ ಹೋಗ್ಬೇಕು, ಹಿಂಟ್ಗಳನ್ನು ಕೊಡ್ತಾ ಹೋಗ್ಬೇಕು. ಆಮೇಲೆ ನೆಕ್ಸ್ಟ್ ಆ ಹಿಂಟ್ಗಳನ್ನು ಕೊಟ್ಟ ಮೇಲೆ ಮತ್ತೇನು ಮಾಡ್ಬೇಕಂತಂದ್ರೆ ಅದೇ ಪ್ರಶ್ನೆ ಮೇಲೆ ಮತ್ತು ಪುನರ್ ಕೇಂದ್ರೀಕರಣ ಮಾಡಬೇಕು. ಮತ್ತು ವಿದ್ಯಾರ್ಥಿಗಳು ಅದನ್ನು ಹೇಳುವಂಗೆ ಪ್ರೋತ್ಸಾಹ ಕೊಡ್ತಾ ಹೋಗ್ಬೇಕು. ಅದೇ ಸಮಸ್ಯೆ ಮೇಲೆ ಪುನರ್ ಕೇಂದ್ರೀಕರಣ ಮಾಡೋದು. ಆನಂತರ ನೆಕ್ಸ್ಟ್ ಏನಪ್ಪ ಅಂತಾರೆ ಪುನರ್ ನಿರ್ದೇಶನ ಮಾಡೋದು. ಇವು ಏನಂತಂದ್ರೆ ಈ ಶೋಧನಾತ್ಮಕ ಪ್ರಶ್ನೆಯನ್ನು ಕೇಳುವ ಕೌಶಲ್ಯದಲ್ಲಿ ಬರ್ತವು. ಇಲ್ಲಿಗೆ ಏನಂತಂದರೆ ಈ ವಿಡಿಯೋವನ್ನು ಮುಗಿಸ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದನ್ನು ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬರ್ ಆಗಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.